ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು, ಬೇದಿ ಸರಿಯಾಗಿ ಬರ್ತಾ ಇಲ್ಲ, ಗಟ್ಟಿಯಾಗಿರುತ್ತೆ, ಅದು ಕಟ್ಕೊಂಡಿರುತ್ತೆ. ಮೋಷನ್ಸ್ ಸಲೀಸಾಗಿ ಆಗ್ಬೇಕಂದ್ರೆ ಅದಕ್ಕೆ ಎರಡು ಕಲರ್ ಬೇಕು. ಯಾರಿಗೆ ಸರಿಯಾಗಿ ಬೇದಿ ಬರ್ತಾ ಇಲ್ಲ, ದಿನ ಕರೆಕ್ಟಾಗಿ ಟೈಮಿಗೆ ಬರ್ತಾ ಇರಲ್ಲ, ಮ ಗಟ್ಟಿಯಾಗಿರುತ್ತೆ, ಕಟ್ಕೊಂಡಿರುತ್ತೆ ಗಟ್ಟಿಯಾಗಿ, ಅದು ಮೋಷನ್ ಸಲೀಸಾಗಿ ಆಗಲು ಎರಡು ಕಲರ್ ಬೇಕು. ಒಂದು ಡಾರ್ಕ್ ಬ್ಲೂ ಮತ್ತೊಂದು ಡಾರ್ಕ್ ಗ್ರೀನ್. ಇವೆರಡು ಕಲರಿಂದ ಅದನ್ನ ಸರಿ ಮಾಡ್ಬೋದು. ಸೊ ಫಸ್ಟು ನಿಮ್ಮ ಎಡಗೈ ಹೆಬ್ಬೆರಳು, ನಿಮ್ದು ಎಡಗೈ ಎಡಗೈ ಹೆಬ್ಬೆರಳ ಬುಡಕೆ, ಈ ಬುಡಕ್ಕೆ ಡಾರ್ಕ್ ಬ್ಲೂ ಹಾಕ್ಬೇಕು. ಈ ರೀತಿ ಈ ರೀತಿ ಈ ರೀತಿ ಡಾರ್ಕ್ ಬ್ಲೂ ಹಾಕ್ಬೇಕು. ನಿಮ್ಮ ಎಡಗೈಯ ಹೆಬ್ಬೆರಳ ಬುಡಕ್ಕೆ ಡಾರ್ಕ್ ಬ್ಲೂ ಒಂದು ರೌಂಡ್ ಹಾಕ್ಬೇಕು. ಅದೇ ರೀತಿ ಬಲಗೈ ಕಿರುಬೆರಳು, ನಿಮ್ಮ ಬಲಗೈ ಕಿರುಬೆರಳ ಮೊದಲನೇ ಜಾಯಿಂಟ್ ಇದು, ಈ ಜಾಯಿಂಟಿಗೆ ಡಾರ್ಕ್ ಗ್ರೀನ್ ಹಾಕು. ಈ ರೀತಿ ನಿಮ್ಮ ಬಲಗೈ, ನಿಮ್ಮ ಎಡಗೈ ಎಡಗೈಯ ಹೆಬ್ಬೆರಳ ಬುಡಕ್ಕೆ ಡಾರ್ಕ್ ಬ್ಲೂ ಹಾಕ್ಬೇಕು. ಅದೇ ನಿಮ್ಮ ಎಡಗೈ ಕಿರುಬೆರಳ ಮೊದಲನೇ ಜಾಯಿಂಟಿಗೆ ಡಾರ್ಕ್ ಗ್ರೀನ್. ಈ ರೀತಿ ಹಾಕ್ತಾ ಬಂದರೆ ಯಾರಿಗೆ ಮಲ ಗಟ್ಟಿಯಾಗಿರುತ್ತೋ, ಮಲ ಬರ್ತಾ ಇರೋಲ್ಲ, ಮಲ ಅಂದರೆ ಬೇದಿ ಸರಿಯಾಗಿ ಬರ್ತಾ ಇರೋಲ್ಲ, ಗಟ್ಟಿಯಾಗಿರುತ್ತೆ, ಕಟ್ಕೊಂಡಿರುತ್ತೆ. ಅವಾಗ ಈ ಥರ ಹಚ್ತಾ ಬಂದರೆ ಆ ಮೋಷನ್ನು ಸಲೀಸಾಗಿ ಆಗುತ್ತೆ, ಸಲೀಸಾಗಿ ಹೋಗ್ತಾ ಇರುತ್ತೆ. ಇದನ್ನ ಕಮ್ಮಿ ನಿಮ್ಗೆ ಅದು ಸರಿಯಾಗೋವರೆಗೂ ಇದು ಹಾಕ್ತಾ ಬರ್ಬೇಕು. ಈ ರೀತಿ ಮಾಡ್ತಾ ಬಂದರೆ ಈ ಕಲರ್ ನಿಮಿತ್ತ ಅದನ್ನು ಪರಿಹಾರ ಮಾಡ್ಬೋದು, ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.